ಪ್ರಾಯಶಃ ನಾವು ತಾಳಮದ್ದಲೆಯಲ್ಲಿ ಮಾತಾಡುವಷ್ಟು ಮಾತಾಡಿ ಆಗಿದೆ. ಪುನರಪಿ ಮತ್ತೆ ಸಭಾ ಕಾರ್ಯಕ್ರಮದಲ್ಲಿ ಮಾತಾಡುವುದರ ಔಚಿತ್ಯ ಅತಿಯಾಗಿಲ್ಲ ಅಂತ ಭಾವಿಸ್ತೇನೆ. ಆದರೆ ಯಶಸ್ವಿ ಕಲಾವೃಂದ ಇಷ್ಟು ದೊಡ್ಡ ಕಾರ್ಯಕ್ರಮವನ್ನು ರಾಜಧಾನಿಯಲ್ಲಿ ಪ್ರಾತಿನಿಧಿಕವಾಗಿ ಮಾಡ್ತಾ ಇರುವಾಗ ಶುಭಾಶಂಸನೆಯನ್ನು ಮಾಡಬೇಕಾದ್ದು ಕಲಾವಲಯದಲ್ಲಿ ಕೃಷಿಯಲ್ಲಿ ತೊಡಗಿಸಿಕೊಂಡಂತಹ ನಮ್ಮಂಥವರ ಕರ್ತವ್ಯ ಅನ್ನುವ ನೆಲೆಯಿಂದ ಎರಡೇ ಎರಡು ಮಾತಾಡುವ ಪ್ರಯತ್ನವನ್ನು ಮಾಡುತ್ತೇನೆ. ಯಶಸ್ವಿ ಕಲಾ ವೃಂದದ ಇಪ್ಪತ್ತೈದರ ವರ್ಷದ ಪ್ರಥಮ ಕಾರ್ಯಕ್ರಮ ನೂರ ಎಂಟು ಅವರದ್ದು ಅಷ್ಟೋತ್ತರ ಶತನಾಮ ಬಳಿ ಇದ್ದ ಹಾಗೆ ಅಷ್ಟೋತ್ತರ ಶತ ಕಾರ್ಯಕ್ರಮಗಳಲ್ಲಿ ಮೊದಲ ಕಾರ್ಯಕ್ರಮ ತೆಕ್ಕಟ್ಟೆಯಲ್ಲಿ ನಡೆದಾಗ ಶ್ವೇತಯಾನ ಅದರ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಸಭೆಯಲ್ಲಿ ನಾನಿದ್ದೆ. ಆ ದಿವಸವೂ ಕೂಡ ನಾಲ್ಕು ಮಾತಾಡಿದ್ದೆ. ಅಲ್ಲಿಂದ ತೊಡಗಿಕೊಂಡದ್ದು ನೂರ ನಾಲ್ಕರ ಕಾರ್ಯಕ್ರಮ ರಾಜಧಾನಿಗೆ ಬರುವಾಗ ಅದರಲ್ಲೊಂದು ಪಾಲು ಪಡೆಯುವಂತಹ ಪೂರ್ವ ಸುಕೃತ ನಮ್ಮ ಪಾಲಿಗೆ ಒದಗಿದ್ದು ನಿಜಕ್ಕೂ ಕೃತಾರ್ಥತೆ ಅಂತ ಭಾವಿಸ್ತೇನೆ. ದೊಡ್ಡ ಕಾರ್ಯಕ್ರಮವನ್ನು ರಾಜಧಾನಿಯಲ್ಲಿ ಸಂಘಟಿಸಬೇಕು ಅಂತಾದರೆ ಊರಲ್ಲಿದ್ದು ಅದನ್ನು ವ್ಯವಸ್ಥಿತವಾಗಿ ಅಚ್ಚುಕಟ್ಟಾಗಿ ಮಾಡುವಲ್ಲಿ ಯಾವ ಸಂಘಟಕನೂ ಸೋಲುತ್ತಾನೆ. ಆದರೆ ವೆಂಕಟೇಶ ವೈದ್ಯರು ಮತ್ತು ಅವರೊಟ್ಟಿಗೆ ಸುಜಿಯಣ್ಣನಂಥವರು ಸೇರಿ ಸಮಾನ ಮನಸ್ಕರು ಇದನ್ನು ಸಂಘಟಿಸುವಲ್ಲಿ ಮಾಡಿದ ವ್ಯವಸ್ಥಿತವಾದಂತಹ ಪ್ರಯತ್ನ ಅದು ಎಂಥವರು ಶ್ಲಾಘಿಸಬೇಕಾದಂತಹ ಅತಿ ದೊಡ್ಡ ವಿಷಯ, ನಾವು ಗಮನಿಸಬೇಕಾದಂತಹ ವಿಷಯ. ರಾಜ್ಯದ ರಾಜಧಾನಿಗೆ ಬಂದು ಪ್ರಾತಿನಿಧಿಕವಾಗಿ ಪೂರ್ವರಂಗವನ್ನು ಮಕ್ಕಳಿಂದ, ಪಾಂಡವರ ಒಡ್ಡೋಲಗವನ್ನು, ಕೃಷ್ಣನ ಒಡ್ಡೋಲಗವನ್ನು, ಅದರ ವಿಭಿನ್ನತೆಯನ್ನು ಇವತ್ತು ಪೂರ್ವರಂಗವೇ ಯಕ್ಷಗಾನದ ಕಲಾ ವ್ಯವಸಾಯಿ ರಂಗಭೂಮಿಯಲ್ಲಿ ಮರೆಯಾಗಿದೆ. ಅದನ್ನು ಪ್ರಾತಿನಿಧಿಕವಾಗಿ ತೋರಿಸ್ತಾ, ಅದರ ವೈಶಿಷ್ಟ್ಯತೆಯನ್ನು ತೋರಿಸ್ತಾ ಪೂರ್ವರಂಗ ಅದಕ್ಕೆ ಮಕ್ಕಳನ್ನು ತೊಡಗಿಸಿ ಕಲೆಯನ್ನು ಕೈದಾಟಿಸುವ ಬಹುದೊಡ್ಡ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾವು ಕಲಾವಿದರೆ ಎದೆ ಉಬ್ಬಿಸಿ ತಿರುಗುತ್ತೇವೆ, ಎದುರುಗಡೆಯಲ್ಲಿ ನೀವಿಲ್ಲ ಅಂತಾದರೆ ನಾವು ಯಾರಿಗೆ ಮಾತಾಡಬೇಕು ಅನ್ನೋ ದೊಡ್ಡ ಪ್ರಶ್ನೆಗೆ ಉತ್ತರ ಇಲ್ಲ. ಕಲಾವಲಯದಲ್ಲಿ ಕಲಾವಿದ ವಿಜೃಂಭಿಸಬೇಕು ಅಂತಾದರೆ ಸಂಘಟಕ ಮತ್ತು ಪ್ರೇಕ್ಷಕ ಈ ಎರಡು ದೊಡ್ಡ ಆಸ್ತಿಯಾಗಿರುತ್ತದೆ. ಮತ್ತೆ ಮೂರನೇ ದೊಡ್ಡ ಪಿಲ್ಲರ್ ಆಗಿ ನಿಂತ್ಕೊಳ್ಳುವಂಥದ್ದು ಪೋಷಕ. ಕೊನೆಗೆ ಕಲಾವಿದರು ನಾವೆಲ್ಲ ಅದನ್ನು ಕಲೆಯನ್ನು ವಿಸ್ತರಿಸ್ತಾ ಬೆಳೆಸ್ತಾ ಸಾಗುತ್ತೇವೆ ಅಂತ. ದೇವರ ಮೂರ್ತಿ ಉಂಟು, ಪೂಜಿಸುವುದಕ್ಕೆ ಅರ್ಚಕ ಇಲ್ಲದೆ ಇದ್ರೆ ಆ ಮೂರ್ತಿಗೆ ಬೆಲೆ ಬರುವುದಕ್ಕೆ ಸಾಧ್ಯ ಇಲ್ಲ. ಹಾಗೆ ಮಕ್ಕಳನ್ನು ಈ ಸದಭಿರುಚಿಯತ್ತ ಎಳೆದುಕೊಳ್ತಾ ಕರಾಟೆ ಕಲಿಸುವುದು, ಡ್ಯಾನ್ಸ್ ಕಲಿಸುವುದು, ಮ್ಯೂಸಿಕ್ಕು, ತಬಲಾ ಅಂತ ಹೇಳ್ತಾ, ಕೀಬೋರ್ಡ್ ಅಂತ ಆ ಮಕ್ಕಳನ್ನು ಕರೆದು ಆ ಮಕ್ಕಳಿಗೆ ಅದರೊಟ್ಟಿಗೆ ಚಂಡೆ ಮದ್ದಳೆಯ ಜೇಂಕಾರದ ಹುಚ್ಚು ಹಚ್ಚಿ ಹಚ್ಚಿಸಿ, ಆಮೇಲೆ ಹುಚ್ಚು ಹೆಚ್ಚಿಸಿ ಆ ಮಕ್ಕಳು ಯಕ್ಷಗಾನದತ್ತ ಆಕರ್ಷಿತರಾಗಿ ಯಕ್ಷಗಾನಕ್ಕೊಂದು ಒಳ್ಳೆಯ ಪ್ರೇಕ್ಷಕ ವರ್ಗವನ್ನು, ಯಕ್ಷಗಾನವನ್ನು ಮುಂದೆ ಕೈದಾಟಿಸುವ ಒಂದು ದೊಡ್ಡ ಸಂಘಟಕ ವರ್ಗವನ್ನು ಯಶಸ್ವಿ ಕಲಾವೃಂದ ಮಾಡುತ್ತಾ ಇದೆ. ಈ ಕೊಡುಗೆಯನ್ನು ಪ್ರಾಯಶಃ ನಾವು ಗಮನಿಸಲೇಬೇಕಾದ ಕೊಡುಗೆ ಇದು. ನಾಳೆ ಕಲೆ ವಿಸ್ತರಿಸುವುದಕ್ಕೆ ವ್ಯಾಪ್ತಿ ವಿಸ್ತಾರ ಅಂತ ಹೇಳಿದರೆ ಬರೇ ರಾಜ್ಯದ ರಾಜಧಾನಿಯಲ್ಲಿ ಮಾಡಿತ್ತು, ನಾಳೆ ದೆಲ್ಲಿಯಲ್ಲಿ ಮಾಡುತ್ತೇವೆ ಅಂದರೆ ವ್ಯಾಪ್ತಿ ವಿಸ್ತಾರ ಆಗುವುದಿಲ್ಲ. ಕಲಾವಲಯದ ಆಚೆ ಇದ್ದವರು ಕಲಾವಲಯಕ್ಕೆ ಬರುವಾಗ ಆಗಬೇಕು. ಉಮಾಶ್ರೀ ಮೇಡಮ್ ಅವರ ಬಗ್ಗೆ ಎಲ್ಲರೂ ಹೇಳಿದ್ದಾರೆ. ನಾನು ಒಂದು ವಿಷಯವನ್ನು ಮಾತ್ರ ಹೇಳುತ್ತೇನೆ. ಅದೇನು ಅಂದರೆ, ಮೊನ್ನೆ ಮೊನ್ನೆ ಮೇಳದಲ್ಲಿ ಮಂತರೆಯಾಗಿ ಬಣ್ಣ ಹಚ್ಚಿ ಸೈ ಎನಿಸಿಕೊಂಡರು. ಪ್ರಾಯಶಃ ಅವರಿಗೆ ತಾಳಮದ್ದಲೆಗಿಂತ ಅದು ಸುಲಭ ಅಂತ ನನಗೆ ಕಾಣ್ತದೆ. ಯಾಕಂದರೆ ವೃತ್ತಿಪರ ರಂಗಭೂಮಿಯ ಕಲಾವಿದೆಯಾಗಿದ್ದು ಶ್ರೀಮಂತ ಅಭಿನಯದ ಶ್ರೀಮಂತಿಕೆಯನ್ನು ಹೊಂದಿದ ಅವರಿಗೆ ಯಕ್ಷಗಾನ ಕುಣಿಯುವುದು ಕಷ್ಟ ಆದೀತು, ಆದರೆ ಅಭಿನಯ ಕಷ್ಟ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಅಭಿನಯದಲ್ಲಿ ವಿಸ್ತರಿಸುವುದಕ್ಕೆ ಸಾಧ್ಯತೆ ಇತ್ತು. ಇದು ಹಾಗಲ್ಲ, ಮಾತಿನಲ್ಲಿ ಕಟ್ಟಿಕೊಡಬೇಕಾದ ಮಾತಿನ ಮನೆ, ಮಾತಿನ ಮಂಟಪ ಬಹಳ ಕಷ್ಟ. ಅವರ ಮ್ಯಾನರಿಸಮ್ನಿಂದ ಕಾಣಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ, ಶಬ್ದದಿಂದ ವಾಚಿಕವಾಗಿ ಕಾಣಿಸ್ಕೊಳ್ಳಬೇಕಾದ ಅನಿವಾರ್ಯತೆ. ಅದರಲ್ಲಿ ನೂರಕ್ಕೆ ನೂರು ಗೆದ್ದಿದ್ದೀರಿ. ಅದರಿಂದ ಎಲ್ಲಕ್ಕಿಂತ ಮಿಗಿಲಾಗಿ ಅಷ್ಟು ದೊಡ್ಡ ಹಿರಿಯ ನಟಿ ಯಕ್ಷಗಾನದ ತಾಳಮದ್ದಲೆಗೂ ಯಕ್ಷಗಾನಕ್ಕೂ ತಾನು ಆಕರ್ಷಿತಳಾಗಿ ಅದನ್ನು ಮಾಡುತ್ತೇನೆ ಅಂತ ಸುಮ್ಮನೆ ಬಂದದ್ದಲ್ಲ, ಅದಕ್ಕೆ ಬೇಕಾದ ಹೋಮ್ವರ್ಕ್ಗಳನ್ನು ಮಾಡುತ್ತಾ ರಂಗಕ್ಕೆ ಬರುವಾಗ ನಮಸ್ಕಾರ ಮಾಡಿ ಸ್ಟೇಜಿಗೆ ಹತ್ತಿ ಬಂದಿದ್ದಾರೆ. ನಾವು ಯಕ್ಷಗಾನವನ್ನು ಆರಾಧನಾ ಕಲೆಯಾಗಿ ಸ್ವೀಕರಿಸಿದ್ದೇವೆ, ಬರೇ ಮನೋರಂಜನೆ ಕಲೆ ಅಲ್ಲ, ಆರಾಧನೆ ಕಲೆಯಾಗಿ ಇವತ್ತು ಚೌಕಿಯಲ್ಲಿ ಗಣಪತಿ ದೇವರನ್ನಿಟ್ಟು ಪೂಜೆ ಮಾಡಿ ಅದಾದ ಮೇಲೆ ಬರ್ತೇವೆ. ಭಾಗವತರಿಗೆ ಕೈ ಮುಗಿದು ಮುಟ್ ಕಾಲು ಮುಟ್ಟಿ ಅರ್ಥ ಹೇಳ್ತೇವೆ. ಅಂದರೆ ರಂಗದಲ್ಲಿ ದೇವರ ಸಾಕ್ಷಾತ್ಕಾರ ಆಗುತ್ತದೆ, ದೈವ ಸಾನ್ನಿಧ್ಯ ಉಂಟು ಅಂತ ತಿಳಿದು ವರ್ತಿಸುವ ಆರಾಧನೆ ಕಲೆಗೆ ಅಷ್ಟೇ ಭಕ್ತಿಯನ್ನು ಕೊಟ್ಟು ಅಷ್ಟೇ ಶ್ರದ್ಧೆಯಿಂದ ಅವರು ಇದರಲ್ಲಿ ತೊಡಗಿಸಿಕೊಂಡಿದ್ದಾರೆ ಅಂತಾದರೆ ಅವರ ಕಲಾ ಪ್ರೌಢಿಮೆ, ಅವರ ರಂಗಭೂಮಿಯ ಶ್ರದ್ಧೆ ಎದ್ದು ಕಾಣುತ್ತದೆ. ಅದಿವತ್ತು ಅವರು ಕೈ ಹಿಡಿದವರನ್ನು ಮೇಲೆತ್ತಿದೆ. ನಿರಂತರವಾಗಿ ನೀವು ಯಕ್ಷಗಾನದತ್ತ ನಿಮ್ಮ ಮನಸ್ಸು ಸದಾ ತುಡಿಯುವಾಗಲಿ, ನೀವು ಪಾತ್ರವೇ ಮಾಡಬೇಕು ಅಂತಿಲ್ಲ, ದೊಡ್ಡ ಸ್ಥಾನದಲ್ಲಿದ್ದೀರಿ, ಮುಂದೆ ಅಧಿಕಾರವನ್ನು ಹಿಡಿಯುವಾಗಲಿ, ನೀವು ಅಧಿಕಾರ ಹಿಡಿದಾಗ ಕನ್ನಡ ಸಂಸ್ಕೃತಿ ಇಲಾಖೆ ನಿಮಗೆ ಸಿಕ್ಕುವಾಗಲಿ, ಆಗ ಯಕ್ಷಗಾನಕ್ಕೆ ಬಹುದೊಡ್ಡ ಮಾನ್ಯತೆ ದೊರೆಯುವಾಗಲಿ, ಇದು ಕಲಾಮಾತೆಯಲ್ಲಿ ನಾವು ಮಾಡುವ ಪ್ರಾರ್ಥನೆ. ಯಾಕಂದರೆ ಜನಪ್ರತಿನಿಧಿಗಳಿಂದ ಕಲಾ ಯಕ್ಷಗಾನಕ್ಕೆ ಆ ಪ್ರಮಾಣದ ಪುರಸ್ಕಾರಗಳು ಕಾಣಲಿಲ್ಲ. ಒಂದು ಅಕ್ಷರ ಇಂಗ್ಲೀಷನ್ನು ಬಳಸದೆ ಪರಿಶುದ್ಧವಾದ ಕನ್ನಡದಲ್ಲಿ ಮಾತಾಡಿ ಪ್ರ ಪ್ರಸ್ತುತಪಡಿಸುವ ಜಾಗತಿಕ ಏಕೈಕ ಕಲೆ ಯಕ್ಷಗಾನ. ಆದರೆ ನಾವು ಕರಾವಳಿಯವರು ಮಾತ್ರ ಎದೆ ತಟ್ಟುಕೊಂಡು ಕರಾವಳಿಯ ಗಂಡು ಕಲೆ ಗಂಡು ಕಲೆ ಅಂತ ಬೊಬ್ಬೆ ಹೊಡಿತೇವೆ ಬಿಟ್ಟರೆ ಕನ್ನಡದ ಪ್ರಾತಿನಿಧಿಕ ಕಲೆಯಾಗಿ ಯಕ್ಷಗಾನಕ್ಕೆ ಆ ಮಾನ್ಯತೆ ಇವರಿಗೆ ಸಿಕ್ಕಲಿಲ್ಲ. ಅದು ಸಿಕ್ಕಬೇಕು ಅಂತಾದರೆ ನಿಮ್ಮಂಥವರು ಅದಕ್ಕೆ ಪ್ರವೇಶ ಮಾಡಬೇಕು. ನಿಮ್ಮಂಥವರ ಪ್ರವೇಶದಿಂದ ಅದಕ್ಕೊಂದು ವರ್ಚಸ್ಸು ಬರ್ತದೆ, ಅದರ ಅಂತಸತ್ವ ಹೊರಗೆ ಪ್ರಕಟ ಆಗ್ತದೆ ಅಂತ ಭಾವಿಸ್ತಾ ವೆಂಕಟೇಶ್ ವೈದ್ಯರಿಗೂ ಸುಜಯಣ್ಣನಿಗೂ ಅವರೊಟ್ಟಿಗಿರುವ ಮಕ್ಕಳಿಗೂ ಕಲಾವೃಂದದ ಸಮಸ್ತರಿಗೂ ನೂರ ಎಂಟಕ್ಕೆ ನಿಲ್ಲೋದು ಬೇಡ. ಅದು ಯಾವ ದೇವರ ಸ್ತುತಿಯೂ ನಾವು ಅಷ್ಟೋತ್ತರ ಶತನಾಮಾವಳಿಗೆ ನಿಲ್ಲಿಸುವುದಿಲ್ಲ, ಸಹಸ್ರನಾಮಾವಳಿಯನ್ನು ಮಾಡುತ್ತೇವೆ. ಆದ್ದರಿಂದ ಸಾವಿರದ ಕಾರ್ಯಕ್ರಮ ಆಗಲಿ, ಅಕ್ಷರಾರ್ಥದಿಂದ ಸಾವೇ ಇರದ ಕಾರ್ಯಕ್ರಮಗಳು ಯಶಸ್ವಿ ಕಲಾವೃಂದದಿಂದ ಆಗುವಾಗಲಿ ಅಂತ ಆ ಕಲಾಮಾತೆಯಲ್ಲಿ ಪ್ರಾರ್ಥಿಸ್ತಾ ಅವರಿಗೆ ಸಹಯೋಗವನ್ನಿತ್ತ ಎಲ್ಲ ದಾನಿಗಳು, ನೀವು ಕೈ ಜೋಡಿಸಿದರೆ ಮಾತ್ರ ಕಾರ್ಯಕ್ರಮ ನಡೆಯುತ್ತದೆ. ನಿರೀಕ್ಷಿತ ಮಟ್ಟಕ್ಕಿಂತ ಪ್ರಾಯಶಃ ಸ್ವಲ್ಪ ಕಡಿಮೆಯ ಪ್ರೇಕ್ಷಕರನ್ನು ನಾವು ಕಂಡಿದ್ದೇವೆ ಅಂತ ಕಾಣುತ್ತದೆ. ಅದಕ್ಕೆ ಅನೇ ಅನ್ಯಾನ್ಯ ಕಾರಣಗಳಿರಬಹುದು. ಆದರೆ ಪ್ರತಿ ಸಭೆಯಲ್ಲಿಯೂ ನಾವು ಅದನ್ನೇ ಹೇಳ್ತೇವೆ, ಬಾರದೇ ಇದ್ದವರನ್ನು ಬಂದವರಲ್ಲಿ ದೂರುತ್ತೇವೆ. ಅದಲ್ಲ, ಬಂದ ನಿಮ್ಮ ಪ್ರೋತ್ಸಾಹ, ನಿಮ್ಮ ಮಾನ್ಯತೆ ಯಶಸ್ವಿಗೆ ಸಿಕ್ಕಿದೆ, ಕಾರ್ಯಕ್ರಮ ಯಶಸ್ವಿಯಾಗಿದೆ. ನಿರಂತರವಾಗಿ ಯಶಸ್ವಿ ಕಲಾಯಾನ, ಶ್ವೇತಯಾನ ನಿರಂತರವಾಗಿ ಸಾಗಲಿ. ಅದಕ್ಕೆ ಬೇಕಾದ ಎಲ್ಲ ಪರಿಕರಗಳು, ಬೇಕಾದ ವ್ಯವಸ್ಥೆ, ಬೆನ್ ಬೆಂಬಲಗಳು ಲಭ್ಯ ಆಗಲಿ ಅಂತ ಪ್ರಾರ್ಥಿಸ್ತಾ ಈ ಹೊತ್ತಿನಲ್ಲಿ ನನಗೊಂದಷ್ಟು ಮಾತಾಡೋದಕ್ಕೆ ಅವಕಾಶವನ್ನು ಒದಗಿಸಿಕೊಟ್ಟಂತಹ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳಿಗೂ ಸುಜಿಯಣ್ಣನಿಗೂ ವೈಯಕ್ತಿಕವಾಗಿ ಧನ್ಯವಾದವನ್ನು ಅರ್ಪಿಸ್ತಾ ನನ್ನ ಮಾತಿಗೆ ಪೂರ್ಣ ವಿರಾಮವನ್ನು ನೀಡುತ್ತೇನೆ. ಭದ್ರಂ ಶುಭಂ ಮಂಗಳಂ.